ಇಲ್ಲೆಲ್ಲ ಏನು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಆಗುತ್ತೆ, ಅದು ಸರಿಯಾಗಿ ಹೋಗುತ್ತೆ, ಅದನ್ನು ಚಿಂತೆ ಮಾಡೋದು.
ಈ ಕುದುರೆ ವ್ಯಾಪಾರ ನಡೀತಾ ಇದೆಯಲ್ಲ ಶಾಸಕರದು, ಕರೆದ ಸುಳ್ಳ ಸರ್ ಅದು?
BJPಯವ್ರಿಗೆ ಬೇರೆ ಏನು ಕೆಲಸ ಇಲ್ಲ. ಯಾವುದು ಅವ್ರ ಜನ ಮನೆ ಕೂರಿಸಿದ್ದಾರೆ, 65ಕ್ಕೆ ಇಳಿಸಿದ್ದಾರೆ. ಇವಾಗ ಒಳ್ಳೆ ಸರ್ಕಾರ ನಡೀತಾ ಇದೆ. ಅದನ್ನು ಬಿಟ್ಟು ಇವಾಗ ಏನಾದರೂ ನಮ್ಮ ಆಂತರಿಕ ಕೆಲವು ವಿಚಾರ ಇದ್ದರೆ ಅದ್ರ ಬಗ್ಗೆ ಟೀಕೆ ಮಾಡೋದೇ ಕೆಲಸ. ಅದರಿಂದ ಇವತ್ತು ನಾನು ಅವ್ರಿಗೆ ಹೇಳ್ತೀನಿ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಕೇಂದ್ರದಿಂದ ನಮ್ಮ ಕರ್ನಾಟಕಕ್ಕೆ ಅನುದಾನ ಬರಬೇಕಲ್ಲ, ಬನ್ನಿ, ಕೇಂದ್ರದಿಂದ ನಮ್ಮ ಕರ್ನಾಟಕ ಅನುದಾನ ಬರಬೇಕಲ್ಲ, ಅದು ತರಿಸುವಂಥ ಕೆಲಸ ಮಾಡಿ. ಮಹದಾಯಿ ವಿಚಾರವಾಗಿ ಆ ಪರ್ಮಿಷನ್ ಕೊಡಿಸಿ. ಮೇಕೆದಾಟದ್ದು ಸುಪ್ರೀಂ ಕೋರ್ಟಲ್ಲಿ ಆದರೂ ಕೂಡ ಅಲ್ಲಿ ಇನ್ನೂ ಕೂಡ ಕ್ಲಿಯರೆನ್ಸ್ ಸಿಗಬೇಕು. ಮತ್ತು ನಮಗೆ GST ಹಣ ಬರಬೇಕು, ಸಾಕಷ್ಟು ದುಡ್ಡು ಕಾಸು ತರೋಂಥ ತಾವು ಕೆಲಸ ಮಾಡಿ. ಅದು ಬಿಟ್ಟು ಮೊಸರು ಕಲ್ಲು ಹುಡ್ಕೋ ಕೆಲಸ ಬೇಡ. ನಾವು ನಮ್ಮ ಸರ್ಕಾರ 5 ವರ್ಷ ನಾವು ಒಳ್ಳೆ ಸುಭದ್ರವಾಗಿ ನಾವು ನಡೆಸ್ತೀವಿ, ನುಡಿದಂತೆ ನಡೆದಿದ್ದೀವಿ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ. ಆ ಕೆಲಸ ನಾವು ಮಾಡ್ತಾಯಿದ್ದೀವಿ, ಗ್ಯಾರಂಟಿಗಳ ಅನುಷ್ಠಾನಕ್ಕೆ ತಂದಿದ್ದೀವಿ. ಆದರೆ BJP ಟೀಕೆ ಮಾಡ್ತಾರೆ ನೈತಿಕತೆಯೇ ಇಲ್ಲ. ಯಾವ ನೈತಿಕ ಆಧಾರ ಇಟ್ಕೊಂಡು ಟೀಕೆ ಮಾಡ್ತಾರೆ? 40% ಕಮಿಷನ್ ಅಂತ ಹೇಳ್ಬಿಟ್ಟು ಜನ ನಿಮಗೆ ಮನೆ ಕಳಿಸಿದ್ದಾರೆ. ಇನ್ನಾದರೂ ಸ್ವಲ್ಪ ಗಾಂಭೀರ್ಯ ಇಟ್ಕೊಂಡು ರಾಜ್ಯ ಸರ್ಕಾರಕ್ಕೆ ರಕ್ಷಣೆ ಕೊಡುವಂಥ ಕೆಲಸ, ಸಹಕಾರ ಕೊಡುವಂಥ ಕೆಲಸ ನರೇಂದ್ರ ಮೋದಿ ಹೋಗಿ ಮಾಡಲಿ. ಅದನ್ನು ಬಿಟ್ಟು ನಮ್ಮಲ್ಲಿ ಹುಡುಕ್ತಾ ಇರ್ತಾರೆ, ಅದೇನಾಯಿತು, ಕುದುರೆ ವ್ಯಾಪಾರ, ಆ ವ್ಯಾಪಾರ ಈ ವ್ಯಾಪಾರ ಹೇಳ್ತಾರೆ. ಅದರಿಂದ ಅದರಲ್ಲಿ ಏನೋ ಹುರುಳಿಲ್ಲ. ಅದರಿಂದ ನಮ್ಮ ಸಣ್ಣ ಪುಟ್ಟ ಏನು ವಿಚಾರಗಳಿದೆ ಸರಿ ಮಾಡ್ಕೊಳ್ತೀವಿ ನಾವು.
ಸರ್, ಈಗ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನಡುವೆ ಇರ್ತಕ್ಕಂಥ ಭಿನ್ನಾಭಿಪ್ರಾಯ ಇದು ಒಂದ್ ಕಡೆ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಕೂಡ ಪ್ರಭಾವ ಬೀಳ್ತಾ ಇದೆ ಮತ್ತು ರಾಜ್ಯದ ಆಡಳಿತದ ಮೇಲೆ ಕೂಡ ಸಾಕಷ್ಟು ಪ್ರಭಾವ ಬೀಳ್ತಾ ಇದೆ.
ಸರ್ ನಿಮ್
ಇದು ಯಾವಾಗ ಅಂತಿಮ ಆಗ್ತದೆ ಅನ್ನೋದು ಸರ್?
ಯಾವ ಭಿನ್ನಾಭಿಪ್ರಾಯ ಇಲ್ಲ, ಪಕ್ಷದ ವರಿಷ್ಠರು ಅದನ್ನು ತೀರ್ಮಾನ ತಗೊಳ್ತಾರೆ.
ಈ ವರಿಷ್ಠರ AICC ಅಧ್ಯಕ್ಷರಾಗಿದ್ದ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಬಂದ್ರು ಕೂಡ ಇದು ಶಮನ ಆಗ್ಲಿಲ್ಲ ಸರ್.
sir
ಇದು ಮತ್ತೆ ಡೆಲ್ಲಿಗೆ ಹೋಯ್ತು
ವರಿಷ್ಠರು ಅಂತ ಹೇಳಿದ್ರೆ ಕಾಂಗ್ರೆಸ್ಸಲ್ಲಿ BJP ಥರ Narendra Modi one man show ಅಲ್ಲ. ಕಾಂಗ್ರೆಸ್ಸಲ್ಲಿ ವರ್ಕಿಂಗ್ committee, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, high command is a Congress working committee.
sir AICC ಅಧ್ಯಕ್ಷರೇ ನಾವು ಹೈಕಮಾಂಡ್ಗೆ ಹೇಳ್ತೀನಿ ಅಂದ್ರೆ ಹೈಕಮಾಂಡ್ ಯಾರು ಕಾಂಗ್ರೆಸ್ ಅಲ್ಲಿ ಅಂತ?
ನಮ್ಮಲ್ಲಿ AICC ಅಂತ ಹೇಳಿದ್ರೆ ವರ್ಕಿಂಗ್ ಕಮಿಟಿ, ಅದರಲ್ಲಿ ಖರ್ಗೆ ಸಾಹೇಬ್ರು ಇರ್ತಾರೆ, ರಾಹುಲ್ ಗಾಂಧಿ ಇರ್ತಾರೆ, ಸೋನಿಯಾ ಗಾಂಧಿ ಇರ್ತಾರೆ, AICC general ಸೆಕ್ರೆಟರಿಗಳಿರ್ತಾರೆ. ಒಟ್ಟಾಗಿ ಅಂತಿಮವಾಗಿ ಕೂತ್ಕೊಂಡು ತಂದು ಮಾಡ್ತಾರೆ. ನರೇಂದ್ರ ಮೋದಿ ಥರ ಹಿಟ್ಲರ್ವಾದಿ ಮಾಡೋದಿಲ್ಲ ನಮ್ಮ ಕಾಂಗ್ರೆಸ್ಸಲ್ಲಿ. ನಮ್ಮಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಅದರಿಂದ ಅದನ್ನು ಚರ್ಚೆ ಮಾಡಿ ಮಾಡ್ತಾರೆ.
ಸರ್ ಎರಡೂವರೆ ತಿಂಗಳಾಯ್ತು ಸರ್, ಕುರ್ಚಿಯಲ್ಲಿ ಗದ್ದಲ ನಡೆದು 2.5 ತಿಂಗಳಾಯ್ತು.
ಸರ್. ಇಷ್ಟೆಲ್ಲ ಶಿಸ್ತು ಬಗ್ಗೆ ಇದೆಲ್ಲ ಇದು ಮಾಡ್ತೀರಾ, ಬಟ್.
ಇವರೇ 5 ವರ್ಷ ಮುಂದುವರಿತಾರ ಅಂತ ಹೇಳುವಲ್ರು, ಬದಲಾವಣೆ ಮಾಡ್ತೀನಿ ಅಂತ ಒಪ್ಪಂದ ಆದ್ರೂ ಆಗಿದ ಇಲ್ವಾ?
ಅಲ್ಲಲ್ಲ, ಯಾರು ಯಾರು ಯಾರಿಗೆ ಈಗ 2.5 ತಿಂಗಳು ಏನಾಗಿದೆ? 2.5 ತಿಂಗಳಿಂದ?
2.5 ತಿಂಗಳ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತ ನೀವು ಹಾದಿ ಬೀದಿಯಲ್ಲೆಲ್ಲ ನಿಮ್ಮ ಶಾಸಕರು ಮಾತಾಡ್ತಾ ಇದ್ದಾರೆ. ನಾವು DK Shivakumar.